Good morning guys, ಎಲ್ರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ಸಿಹಿ ಸಿಹಿಯಾಗಿ ಮಾತಾಡಿ. ನಮ್ಮಮ್ಮ ಹೋಳಿಗೆ ಮಾಡ್ತವ್ರೆ ಬೆಳಗ್ಗೆ ಎದ್ಬಿಟ್ಟು. ನೋಡಿ ಫುಲ್ಲು. ಅಮ್ಮ ವಿಶ್ ಮಾಡಮ್ಮ
ಮಕರ ಸಂಕ್ರಾಂತಿ ಹಾರ್ದಿಕ ಶುಭಾಶಯಗಳು.
ಎಲ್ರಿಗೂ ಅಂತೇಳು.
ಅದು ಕಟ್ಟಾಗಿ ನಿಂದ್ರ.
ನಿಂದೂರಂತ ಹಂಗೆ ಕಂಟಿನ್ಯೂ ಮಾಡಮ್ಮ. ಮಾಡು ಮಾಡು, ಪರವಾಗಿಲ್ಲ ಮಾಡು.
ನಾಡಿನ ಜನತೆಗೆ ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು.
ಓಕೆ, ಬೇಳೆ ಮಾಡ್ತವ್ರೆ. ನಾನು ಬೇಳೆ ಏನಮ್ಮ ಇದು? ಅಂಬ್ರು ತಾನೇ?
ಅಂಬೂರು, ಒಬ್ಬಟ್ಟಿನ ಅಂಬೂರು.
ಫುಲ್ಲು ಇವತ್ತು ಜೋರು ಹೊಟ್ಟೆಗೆ ಮಾತ್ರ ಇವತ್ತು ಫುಲ್ಲು.
ಮತ್ತೆ ಶೇಂಗಾ ಹೋಳಿಗೆ.
ಶೇಂಗಾ ಹೋಳಿಗೆ ಮಾಡ್ತೀನಂತ ಕರ್ಸ್ಬಿಟ್ಟು ನಮ್ಮಮ್ಮ ಮೊದಲು ಬೇಳೆ ಹೋಳಿಗೆ ಮಾಡ್ತಾವ್ರೆ.
ಇದು ಹೊರಗೆ ಮಾಡುತ್ತೆ.
ಶೇಂಗಾ ಹೋಳಿಗೆ ಮಾಡ್ತೀಯಲ್ಲಮ್ಮ?
ಮಾಡ್ಬೇಕು ಈಗ.
ಮಾಡ್ತಾಳಂತೆ ನಮ್ಮಮ್ಮ ಶೇಂಗಾ ಹೋಳಿಗೆ. ಆಫೀಸಿಂದ ನನ್ನ ಕರ್ಸ್ಬಿಟ್ಟು ಶೇಂಗಾ ಹೋಳಿಗೆ ಮಾಡ್ತೀನಂತ ಕರ್ಸವ್ರೆ. ಬೆಳೆ ಬೆಳಗ್ಗೆ ಬೇಳೆ ಹೋಳಿಗೆ ಹಾಕವ್ರೆ. ಮಾಡ್ತಾರೆ ನಮ್ಮಮ್ಮ, ಮಾಡ್ಕೊಡ್ತಾರೆ. ಮಾಡ್ಕೊಡೋದ್ರಲ್ಲಿ ಹಂಗೇನಿಲ್ಲ, ಬಟ್ ತಿನ್ಸ ಕಳ್ಸೋದು ನಮ್ಮಮ್ಮ. ನಿಜ ತಾನೇ ಅಮ್ಮ? ಹೋಳಿಗೆ ಬೇಳೆ ಇದು ಶೇಂಗಾ ಹೋಳಿಗೆ ತಿಂದೇ ಹೋಗೋದು ತಾನೇ? ನಾನು ಮಾಡಿ ಕೊಡ್ತೀಯ ತಾನೇ?
ಹೌದು, ಮಾಡ್ಕೊಡ್ತೀನಿ, ತಿಂದು ಹೋಗಟ್ಟಂತೆ. ಇವಾಗ ಇದು ಬಿಸಿ ಮಾಡಬೇಕು.
ನೋಡ್ರಿ, ಶೇಂಗಾ ಡಿಮಾರ್ಟಿಂದ ತಂದಿರೋ. ಏನ್ ತಂದ್ರು ಡಿಮಾರ್ಟಿಂದಾನೇ ತರೋದು. ಫ್ರಿಜ್ಜಲ್ಲಂತೂ ಏನಿಲ್ಲ ತಿನ್ನಕ್ಕೆ, ಬರೀ ಅವು ಇವು ಐಟಮ್ಸು. ಏನಿಲ್ಲ ಬೆಳಗ್ಗೆ ತಿನ್ನಕ್ಕೆ. ಮತ್ತೆ ಗೈಸ್, ನಿಮ್ಮ ಮನೆಯಲ್ಲೆಲ್ಲ ಹೆಂಗೆ ಮಾಡ್ತಾ ಇದ್ದೀರಾ? I hope ನಿಮ್ಮ ಮನೆಯಲ್ಲೆಲ್ಲ ಫುಲ್ಲು ಗ್ರ್ಯಾಂಡಾಗಿ ಮಾಡ್ತೀರಾ ಅನ್ಸುತ್ತೆ. ಬಟ್ ನಮ್ಮ ಮನೇಲೆಲ್ಲ ಸಿಂಪಲ್, ಸುಮ್ಮನೆ ಹೋಳಿಗೆ ಗೀಳಿಗೆ ಮಾಡೋಣ ಅಂತ ನಮ್ಮಮ್ಮ ಕರೆದವ್ರೆ, ಹೋಳಿಗೆ ಮಾಡ್ತೀನಿ ಬಾಪ ಅಂತ. ಅದಕ್ಕೆ ಹೋಳಿಗೆ ತಿನ್ನೋ ಸಲುವಾಗಿ ಬಂದಿದ್ದೀನಿ ಅಲ್ಲಿಂದ ಇಲ್ಲಿಗೆ. ಯಾರು ಹೇಳಿದ್ದು ಚಪಾತಿ ಹೆಂಗ್ ಮಾಡ್ತಾರೆ ಅಂತ? ಹಾ, ಯಾರು ಹೇಳಿದ್ದೀವು? ಯಾರು ಹೇಳಿದ್ದು? ನಿನ್ನೆ ಕೇಳ್ತಾ ಇರೋದು.
ಮಮ್ಮಿ ಹೇಳಿ.
ಹೇಳಿ. ನೋಡ್ರಿ, ನಮ್ಮಮ್ಮ ಹೆಂಗ್ ಅಡುಗೆ ಮಾಡ್ತಾರೆ. ಹೋಳಿಗೆ ಹೋಳಿಗೆ ಹೋಳಿಗೆ. ನಮ್ಮಮ್ಮ ನೆಕ್ಸ್ಟ್ ಲೆವೆಲ್ ಹೋಳಿಗೆ ಮಾಡ್ತಾರೆ ಗೈಸ್, ಸೀರಿಯಸ್ ಆಗಿ. ನೋಡ್ರಿ ನೋಡ್ರಿ.
ಏನೋ ಹಂಚು ಸರಿ ಇಲ್ಲ ಅಂತ ಗೈಸ್ ನಮ್ದು, ಅದಕ್ಕೆ ನಮ್ಮ ಅಕ್ಕ ಹೇಳ್ತಾವಳೆ. ನೋಡಿ ಏನ್ ಸರಿ ಇಲ್ಲಮ್ಮ?
ಹಂಚು ಹೊಸ ಸರ್ ತರ್ತೀವಿ ಈಗ ನಿಮಗೆ ಜನ್ಮದಿನ
ನೋಡಿ, ದೇವ್ರ ವಾಕ್ಯ ಏನ್ ಬಂದ ನೋಡ. ಶತ್ರು ಹಗೆಗಳಿಂದ ನಮ್ಮನ್ನು ಬಿಡಿಸಿದಾತನಿಗೆ ಧನ್ಯವಾದ, ಆತನ ಪ್ರೀತಿ ಶಾಶ್ವತ ಅಂತ.
ಹೌದು.
ಹಾಲೆಲೂಯ, ಹಾಲೆಲೂಯ.
ಇದು ಹಾಕೋದು ತೆಗೆಯೋದು ಹಿಡಿಯೋದು.
ಶತ್ರು ಹಗೆಗಳಿಂದ ನಮ್ಮನ್ನು ಬಿಡಿಸಿದಾತನಿಗೆ ಧನ್ಯವಾದ ಅಂದ್ರೆ ನಮ್ಮ ಮೇಲೆ ಯಾರು ರಿವೆಂಜ್ ಇಟ್ಕೊಂಡಿಲ್ಲ ಅಂತ.
ಅಕ್ಕ ಹಂಗೆ ಉಬ್ಬ ಅದಕ್ಕಂತಾರ ಹೋಳಿಗೆ ಅಂತ. ಇದು ಒಂದು ಉಬ್ಬಿಲ್ಲ.
ನೋಡಿ ಫುಲ್
ಅದಕ್ಕೆ ಪೂರಿ ಏ ಪುಟ್ಟು, ಏ ಪುಟ್ಟು ಹಾಕಿನ.
ಓ, ಪೂರಿ ಆದಂಗ ಆಗೈತೆ ಅದು. ಇದು ಪೂರಿನ ಹೋಳಿಗೆನ ಅರ್ಥ ಆಗ್ತಿಲ್ಲ, ಪೂರಿ ಅನ್ಸುತ್ತೆ.
ಅಕ್ಕ
ಪೂರಿ ಮಾಡ್ಬೇಕಾದ್ರೆ ನಮ್ಮಮ್ಮ ಹೋಳಿಗೆ ಮಾಡ.
ಅದೇ ಹೋಳ್ಗಿನೇ ಈ ಥರ ಇರ್ತಾವ, ಇದಕ್ಕೆ ಅಂತಾರ ಹೋಳಿಗೆ.
ಯಾರು ಹೇಳಿದ್ದು ಚಪಾತಿ ಹೆಂಗ್ ಮಾಡ್ತಾರೆ ಅಂತ? ಹಾ, ಯಾರು ಹೇಳಿದ್ದೀವು? ಯಾರು ಹೇಳಿದ್ದು? ನಿನ್ನೆ ಕೇಳ್ತಾ ಇರೋದು.
ಮಮ್ಮಿ ಹೇಳಿ.
ಮಮ್ಮಿ ಹೇಳಿಲ್ಲ. ಮಮ್ಮಿ ಈ ಚಿಕ್ಕ ಚಪಾತಿ ಇವಳು ಮಾಡಿದ್ದು. ಯಾರು ಮಾಡಿದ್ದು? ನೀನೇ ಮಾಡಿದ್ದಾ? ಹಾ, ಚೆನ್ನಾಗೇ ಇಲ್ಲ, ಚೆನ್ನಾಗೇ ಇಲ್ಲ, ಸೀರಿಯಸ್ ಆಗಿ ಚೆನ್ನಾಗಿಲ್ಲ.
ಹಬ್ಬದ ಊಟ ಬಾಡೂಟ ಸೈಕ್.
Thank you mummy.
Welcome.
ಇಲ್ಲಿ ನೋಡ್ರಿ, ಊಟ ಮಾಡ್ರಂದ್ರೆ ಬರೀ ಫೋನ್ ನೋಡ್ತಾಳೆ.
Waste body.
ಮಾತಾಡ್ತಂಗಿ ಆಯ್ತು, ಮಾಡು, ಹಿಂಗೆ ಮಾಡು,
ಅಮ್ಮ, I love you.
ಮಾತಾಡು, ಹಾಯ್ ಮಾಡು, ಸೇ ಹಾಯ್ ಹಾಯ್.
ಹಿಂಗೆ ಮಾಡು. ಹಾಯ್ ಅನ್ನ, ಹಾಯ್ ಯಾರನ್ನ.
ಫೈನಲಿ ನಮ್ಮಮ್ಮ ಹೋಳಿಗೆ ಮಾಡೇ ಕೊಟ್ಟರು. ಊಟ ಅಂತೂ ಮಾಡಿಬಿಟ್ವಿ. ಸೊ ಶೇಂಗಾ ಹೋಳಿಗೆ ಸಂಜೆ ಮಾಡ್ಕೊಡ್ತೀನಿ ಅಂತ ಇದ್ದಾರೆ ನಮ್ಮಮ್ಮ. ಸೊ ಪಾಪ ಬೆಳಗ್ಗೆಯಿಂದ 6 ಗಂಟೆಗೆ ಎದ್ಬಿಟ್ಟು ಮಾಡ್ತಾಯಿದ್ರು. ಸೊ ಆಲ್ಮೋಸ್ಟ್ ಲೇಟ್ ಆಗಿದೆ ಇವಾಗ, ಸಂಜೆ ಮಾಡ್ಕೊಡ್ತೀನಿ ಅಂದಿದ್ದಾರೆ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಹೀಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Love you all, bye.